ಯಾರಿಗ್ ಬೇಕಾದ್ರು ದಡ ದಡ ಬರ್ರಿ, ಪಟ ಪಟ ತಗೊಂಡು ಹೋಗ್ರಿ. ರೊಕ್ಕ ಬೇಕಾದ್ರ ನಾಳೆ ಕೊಡುವಂತ್ರಿ. ಬರ್ರಿ ಬರ್ರಿ ಬರ್ರಿ, ಯಾರಿಗ್ ಬೇಕು ಹೂವ ಹೂವ ಹೂವ.
ಏ ಹುಡುಗಿ, ಮತ್ತೆ ನಿಂದ ಕೊಡ್ತೀಯನ ಅದ?
ಅಯ್ಯ ಅಯ್ಯ, ನಿನಗಿರೋ ಬರೋ ಮುದುಕಿಯರೆಲ್ಲ ಜೋಡ್ ಮಾಡ್ಲಿ. ಓಯ್, ನಂದೇನದು ನಿನಗ್ ಕೊಡೋದು?
ಏ ನಿಂದ ಅದೇ ನಿಂದು ಹೂವಿನ ಬುಟ್ಟೆ.
ಎಟ್ಟು ಬಿರುಸಿ ಬಿದ್ದಾರ ನೋಡ್ರಿ ಇವ್ರು. ಇನ್ನೂ 12 ಗಂಟೆ ಆಗಿಲ್ಲ, ಆದ್ರೂ ಕ್ಲಾಸ್ ತುಂಬ ಬಡಿಯಾಕತ್ತಾರ ಅಂದ್ರ ಪಕ್ಕ ಇವ್ರು ಮೀಯ ಕಲಿಸ್ಬಿಡ ದೊಡ್ಡವನ ಇರ್ಬೇಕು. ಅದಕ್ಕೆ ಈ ನಮ್ಮನೆ ಬಿರುಸ್ನ್ಯಾಗ ಹೊಡ್ಯಾಕತ್ತಾರ. ಓಯ್, ನನ್ನ ಬುಟ್ಟಿ ಖರೀದಿ ಮಾಡುವಷ್ಟು ಪವರ್ ಐತಾ ನಿನ್ನ ಕಡೆ?
ನನ್ನೇನು ಅಷ್ಟು ಹಗುರ ಅಂತ ಹೇಳಿದ್ಯೇನ? ನೀನ್ ಹೂ ಅಂದ್ರ ಬಂದ್ರ ಈ ಬುಟ್ಟಿ ಕೂಡ ನಿನ್ನೂ ಖರೀದಿ ಮಾಡೋ ಮಗ ಇದಿ ನಾನ.
ಹಾ. ಹಂಗಾದ್ರ ನೀವು ಬಾರ ರೊಕ್ಕ ಮಾಡಿರಿ ಅಂದಂಗಾಯ್ತು.
ಬಾಳ ಅಷ್ಟ ಅಲ್ಲ, ನಾನು ಮನ್ಸು ಮಾಡ್ದಪ್ಪ ಅಂದ್ರ ಇಡೀ ಆಲ್ ಇಂಡಿಯಾ ಏನ ಖರೀದಿ ಮಾಡಿ ನೋಡಿ ಮತ್ತೆ.
ಹಾ. ಅಂದ್ರ ನೀವು ಟಾಟಾ ಬಿರ್ಲಾ ಸರಿ ಸಮಾಧಿ ಅಂದಂಗಾಯ್ತು.
ಆ ಟಾಟಾ ಬಿರ್ಲ್ಗ ಸಾಲ ಕೊಟ್ಟವನ ನಾನ.
ಅಂದ್ರ ನೀವು ಬಾರಿ ಬಾರಿ ಶ್ರೀಮಂತರದ್ರಿ ಅಂದಂಗಾಯ್ತು.
ಅದ್ರಾಗ ಸಂಶಯ ಏನಿಲ್ಲ ನೋಡ, ನನ್ನ ಕಣ್ಣು ಮುಚ್ಚಿ ನಂಬೋದ್ ನೀನ.
ಅದು ಹೋಗ್ಲಿ ಬಿಡ್ರಿ, ನಿಮ್ಮ ಹಾಳ ಪುರಾಣ ಸಾಕಿನ ಮುಗಿಸ್ರಿ. ನಿಮಗ್ ಹೂ ಬೇಕೋ ಬೇಡ ಹೇಳ್ರಿ, ನಾ ಇನ್ ಹೋಗ್ತೀನಿ ನೋಡಮ್ಮ.
ಏ ಇರ ಇರ, ನಿನ್ನಂತ ಹೂ ಹೆಂಗ್ ಬಿಡ್ಲ?
ಅದ ಸರಿ, ಮತ್ತ ಬಂದನ್ ಸುಟ್ಟು ಒಂದ ಮೈ ಗುದ್ಗಿ ತಗೊಂಡ್ರಿ.
ಬಾ ಬಾ.
ನಡ್ಕಿಂದ ಬಿಟ್ರೆ ಗಾವ್ ಆಗಂಗಿಲ್ಲ ಅವ್ರಿಗೆ, ಬರೀ ನಡ್ಕಿಂದ ಬೇಕು.
ನಡ್ಕಿಂತಿದ್ರ ಬೇಸ.
ಹಾ, ಯಾಕೆ ನಿಮ್ ಹಳೆಯಲ್ಲವ್ರ ಮಾಟ ಮಾಡ್ಸ್ಯಾರ ಇಲ್ಲಿ?
ಇಲ್ಲ, ಹಳೆಲ್ಲವರಿವ ಎಲ್ಲಾರು ಹೋಗ್ಬಿಟ್ಟಾರ.
ಮತ್ತ ಅಚ್ಕಿಚಿಕ್ ಎಲ್ಲಾ ಕಡೆ ಬಡಿತಿರ್ಬೇಕು ನೀವು.
ಈಗ ಇರ್ಲ ಹಂಗ.
ಈಗ ಹೇಳ್ರಿ, ಹೂ ಬೇಕೋ ಬೇಡ, ನಾ ಇನ್ ಹೋಗ್ಲೇ ಇನ್ನ?
ಏ ಬೇಕಾ, ನಿನ್ನಂತ ಹೂನ್ ಹೆಂಗ್ ಬಿಡ್ಲೆ? ಏನ್ ನಿನ್ ರೇಟ?
ರೇಟ ಒಂದ್ ಮೊಳಕ್ಕ 2 ರೂಪಾಯಿ.
ಬಾಳ ಆತು, ಸ್ವಲ್ಪ ಕಮ್ಮಿ ಮಾಡು. ಮೊಳಕ 12 ಎಣೆ ಮಾಡಿ ಅರ್ಧ ಮೊಳಕ.
ಅಲ್ಲ ಅಲ್ಲ, ಅಲ್ರಿ, ಮುಂಜಾನೆ ಇದೊಂದು ಕಂಜೂಸ್ ಗಿರಾಕಿ ಸಿಕ್ ನೋಡ್ರಿ. ಇರ್ಲಿ ಬಿಡ್ರಿ, ಮುಂಜಾನೆ ಬೋಣಿಗೆ ವ್ಯಾಪಾರ ಬಿಡಬಾರ್ದು. ಹಾ ತಗೋ.
ನಾನೇ ನಿನ್ನ ಹೂವ ಬೇಡ, ನಿಂದು ಸಣ್ಣದೈತಿ, ನನ್ ಕೈಯಾಗ ಕೊಡು, ನಾನಾ ಮೊಳ ಹಾಕಿ ತಕ್ಕೊಂತೀನಿ.
ಯಾಕ? ಬ್ಯಾಡಪ್ಪ ಮರಯ್ಯ, ಬೇಡ. ಯಾಕಂದ್ರ ನಿಂದ ಬಾಳ ಮತ್ ನಿಮ್ಗೆ ಯಾಕೆ ಕೊಡಕತ್ತೀನಿ? ಮಾಡಿದ್ರ ಪ್ಯಾಚ್ ಬಡಿಬೇಕದನ್ನ. ನಾ ಅರ್ಧ ಬಿಟ್ಟೆ ನೀನ್ ತುಂಬಕದನ್ನ. ಬ್ಯಾಡಪ್ಪ ಮಾರಯ್ಯ ಬ್ಯಾಡ, ನಿಮ್ದು ಬಾಳ. ನೀ ಯಾವಾಗ ಹಣಿಕೆ ನೋಡಕ್ ಹೋಗಿದ್ದಿ? ಹಾ ಹೌದು, ಬೇಡ ಬೇಡ ಬೇಡ, ನಿಮ್ದು ಬಾಳ ಉದ್ದೈತಿ.
ಯಾಕ ನನ್ನ ಮೊಳ ನೋಡಿದ ಕೂಡಲೇ ನಿನ್ನ ಒಳ ಸಣ್ಣ ಥಂಡಿ ಜ್ವರ ಶುರುವಾದನ?
ಅಯ್ಯೋ ಅಯ್ಯೋ, ನಿಂದ್ಯಾ ಸೀಮೆ ಮಳನು ಮರಯ್ಯ, ಅದನ್ನ ನೋಡಿ ತಂಡಿ ಜಡ ಸಾಲಾಗಕ ನಿನಕಿನ್ನ ರಗಡ ಆಡಾಗ್ಯಾವಳ ನನ್ನ ಬೊಟ್ಟಿ ಒಳಗ ದೊಡ್ಡ ದೊಡ್ಡ ಮಳ.
ಏ ನಿನ್ನ ಬುಟ್ಟ್ಯಾಗ ರಗಡು ಮೊಳ ಆಡಿರ್ಬೋದ, ಆದ್ರ ನನ್ನಂತ ಮೊಳ ಆಡಿರಗಲ್ಲ.
ಒಂದು ಸಲ
12 ಆಗಿಲ್ಲ ಇನ್ನ.
ನನ್ನ ಮೊಳ ನಿನ್ನ ಬುಟ್ಟ್ಯಾಗ ಆಡ್ಸಂದ್ ನೋಡ, ಎಷ್ಟು ಸಲೀಸಾಗತ್ತಂದಿ ನೋಡ.
ಹಾ. ಹಿಂಗಂದ್ರ ಮುಂಜಾನೆ ದ್ರಗ್ ಗೊಚ್ಕೊಂಡ ಬೊಕ್ಕ ಮುಕ್ಕೊಂಡಿರ್ತಾರ ಅವ್ರು. ಕೆಲಸ ಇರಂಗಿಲ್ಲ.
ನಮ್ದು ಹಂಗಲ್ಲ.
ನಿನಕಿನ್ನ ಪಿಂಡ್ರಿ ಮಗ ಯಾದಿನಿ ಇವತ್ತ.
ಅಯ್ಯೋ, ನಾವು ಬೆಳತನ ಹೊಡೆದ್ರಿ ನಾವ.
ಬಡ್ಕೋಬೇಡ ಮಾಮ, ಬಡ್ಕೋಬೇಡ.
ಇಲ್ಲ, ನಡಿತೈತೆ.
ಅಕಸ್ಮಾತ್ ಜಾಗ ತಪ್ಪಿ ಬಡ್ಕೊಂಡೆ ಅಂದ್ರ ಬೆಟ್ಟದಂತ ಮನಸ್ಸು ಕರಗಿತು.
ನಮಗೆಲ್ಲ ರೂಢ ಆಗೈತೆ ಅದೆಲ್ಲ.
ಹಿಂಗ್ ಬಡ್ಕೊಂಡ್ ಬಡ್ಕೊಂಡ್ ಊರಾಗ ಎಷ್ಟ್ ಮನೆ ದೀಪ ಹಚ್ಚಾರ ಯಾರಿಗ್ ಗೊತ್ತು.
ಆಗೈತಾ? ಏ, ಹಂಗೇನಿಲ್ಲಪ್ಪ.
ಎಲ್ಲಿ ಬಿಡ್ರಿ ಅಂದಂಗ ತಗೋರಿ, ರೊಕ್ಕ ಕೊಡ್ರಿ ಫಸ್ಟ್. ಡೂಪ್ಲಿಕೇಟ್ ಯಪ್ಪ, ನೀ ಯಾಕೆ ಟೆನ್ಷನ್ ಬರೀ ಎರಡ ಮೂರು ಅದಾವ. ತಗೋರಿ. ಅಂದಂಗ ಅಲ್ರಿ ಅಣ್ಣಾರ, ಮತ್ ನಿಮ್ ಹೆಸರು ಏನ್ರಿ?
ಅವನವನ ಅದೇನ್ ಅಂತಾರಲ್ಲ, ಅದ ಎದ್ದು ಒದತ್ನ್ಯಾಗ ಕದ ಬಂದ್ ಮ್ಯಾಲ್ ಬಿದ್ದಿತ್ತಂತ. ಹಂಗಾಯ್ತ್ರಿ ಏನೇನ್ ಮಾಡವ.
ಇನ್ನೇಮ್ ಹೋಗ್ರಿ. ಎಷ್ಟು ಚಂದ ಹೋಗ್ಕೊಂತಾರ. ನಿಮ್ ಊರಾಗ ಯಾರ ಸತ್ರ ಕರ್ಕೊಂಡ್ರು ಹೆಣ ಮುಂದ್ ಹೋಗ್ಕೊಳಕ ಬಾರಿ ಹೋಗ್ಕತ್ತಾರ.
ನಮ್ನ ಆರ್ಡರ್ ಮಾಡಿ ಕಳಿಸ್ತಾರ.
ಯಾಕ್ರಿ ಏನಾಯ್ತಂತ ಹಿಂಗ್ ಹೊಯ್ಕೊಳಕತ್ತೀರಿ ನೀವು?
ಮತ್ತೇನಂತೀರಿ? ಇನ್ನೊಮ್ಮೆ ಅಣ್ಣ ಅಂದಿ, ಇನ್ನೊಂದ್ ಯಾಕ ಅಂದ್ಯಪ್ಪ ಅಂದ್ರ ನನಗೇನ ಸಿಟ್ಟು ಬರಬಾರ್ದು ಬಂದ ತೆಗೆದು ಒಂದ್ ಪಟ್ನಪ್ಪ ಅಂದ್ರ ನೀನು ಬುಟ್ಟಿ ಎರಡು ಸೇರಿ ನಡ ಮುಂದೆ ಬಿದ್ದು ಒದ್ದಾಡ್ಬೇಕಾಗುತ್ತೆ ನೋಡ ಮತ್ತೆ.
ಹಾ. ಬಿಡ್ಬ. ಅಲ್ರಿ, ಹಿಂಗ್ಯಾಕೆ ಏನೇನೋ ಮಾತಾಡಕತ್ತಿರ್ಲಿ, ಹೆಂಗೆ ನೀವು?
ಇಲ್ಲ, ಸ್ವಲ್ಪ ಹೊಸ್ತಾಗಲ್ಲ ಸ್ವಲ್ಪ.
ಅಯ್ಯ, ಹೊಸ್ತಾಗಿ ಹೊಸ್ತಾಗಿ ಅಂದನ ಬೇರೆ ಇರ್ತಾವ ಕೆಲಸ.
ಏ, ಹಂಗೇನಿಲ್ಲ.
ಹೋಗ್ಲಿ ಬಿಡ್ರಿ, ಅಷ್ಟಾಗ ಸಿಟ್ಟಿಗೆ ಬರ್ತೀರಿ. ಇನ್ಮೇಲೆ ನಿಮಗ್ ಪ್ರೀತಿಯಿಂದ ನಾನ್ ನಾಚ್ಬೇಕು, ಇವ್ರ ಯಾಕೆ ನಾಚಾಕತ್ತಾರ?
ಇಲ್ಲ, ಹಂಗ ಅನಿಸ್ತೈತಿ ನಮಗೆ.
ಆ? ಅಂದ್ರ ನಿಮಗ್ ಹುಡುಗಿಯರ ಸ್ಪರ್ಶ ಆಗಿಲ್ಲ ನನ್ ಒಂದು?
ಇಲ್ಲ ರೀ, ಇನ್ನ.
ಓ, ಹಂಗಂದ್ರ ನಮ್ಮಂತಾರ ಬಿಟ್ರ ಇವ್ರ ಆಂಟಿ ಲವರ್ಗೆ ಫಿಕ್ಸ್ ಆಗ್ಯಾರ ಅನ್ನಂಗೈತಿ. ಆಂಟಿ ಅಂದ್ರ ಹೂ ಅಂತಾರಲ್ಲ ಇವ್ರು.
ಎಲ್ಲದಕ್ಕೂ ರೆಡಿ.
ಬರ್ರಿ ಇಲ್ಲಿ.
ಬ್ಯಾಡ್ರಿ, ನೀವು ಅಲ್ಲಿ.
ಇಲ್ಲಿ ಬರ್ರಿ. ಏ ನಾ ನಿಮ್ ತಂಗಿ ಇದ್ದಂಗ ಬರ್ರಿ. ಹಾ ನೋಡಿ, ಇದಕ್ಕಾದ್ರೆ ಹೆಂಗ್ ಎಚ್ಚರಕ್ಕಾರ ಮಾಮರ. ನಿಮ್ದು ನಿಜ ಜೀವನದಾಗ ಮದುವೆ ಆಗೈತೇನ್ರಿ?
ಆಗೈತ್ರಿ.
ಹಾ, ಅದಕ್ಕೆ ಇಟ್ಟು ತ್ರಾಸ್ನ್ಯಾಗ ಅದಾರ ಅವ್ರು. ಆಗಿಲ್ಲ ಅಂದ್ರ ಮತ್ತೆ ಬ್ಯಾರೆ ಇರ್ತಿತ್ತು ರೊಕ್ಕ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ?
ಈಗ ಗೊತ್ತಾಗತ್ತ. ಮತ್ತ ಅಕ್ಕರ ಏನಾರ ನಾಟಕ ನೋಡಕ್ ಬಂದಾರೇನ್ರಿ?
ಏನೋ ಬಂದಿರ್ಬೇಕು ಅನಿಸ್ತೈತಿ.
ಎಲ್ಲದಿರವ ಮಾಜಿ ಅಕ್ಕರ್ ಅದಿರ? ನಮ್ಮ ಅಣ್ಣ ನೋಡ್ರಿ. ಮೇಡಮ್, ಅಣ್ಣ ಅಂದ್ರ ಮಾನಸಿಕ ಅಕ್ಕ, ಮಾಮ ಮಾಮ ಅಂದ್ರ ಮಾನಸಿಕ ಅಕ್ಕರ ಅವ್ರು.
ಅನ್ರಿ, ಪರವಾಗಿಲ್ಲ.
ಏನ್ ಅಂದ್ರ ನೀವೆಲ್ಲ ಪರ್ಮಿಷನ್ ತಗೊಂಡ್ ಬಂದಿರ ಅಂದಂಗಾಯ್ತು.
ಎಲ್ಲ Permission ready.
ಯಾಕ ನಂದೇನು ತಪ್ಪಿಲ್ಲವ. ಬೆಳಿಗ್ಗೆದ್ದು ಮಾಮ ನೀನ ನೋಡ್ಕೋಬೇಕು ನೋಡು. ಯಾರಿಗೂ ಗೊತ್ತಿಲ್ಲ ಅಂದ್ರೆ ರೂಮ್ನಾಗ ಹಾಕಿ ಡಿಪ್ಪರ ಡಿಪ್ಪ ಹಂಗ ಡಿಪ್ಪರ ಡಿಪ್ಪ ಹಂಗ ಡಿಪ್ಪರ ಡಿಪ್ಪ ಹಂಗ ಡಿಪ್ಪರ ಡಿಪ್ಪ ಹಂಗ.
ಹೋಗ್ಬಿಡ್ರಿ, ಅಷ್ಟ್ಯಾಕೆ ಸಿಟ್ಟಿಗೆ ಬರ್ತೀರಿ? ನಿಮಗಿನ್ನ ಪ್ರೀತಿಯಿಂದ ಮಾ ಮಾ ನೀನ ಅಂದ್ಬಿಡವ ನನ್ ಬದ್ಲಿ ಮಾಮಾರ ಅಂತ ಕರಿತೀನ್ರಿ.
ರೀ, ನಮಗ ಅದ ಬೇಕ್ರಿ ಮತ್ತ.
ಹಾ, ಅದಕ್ಕ ಕೊಡ್ಸಾರ 10-12,000 ರೂಪಾಯಿ ಕಟ್ಟ, ಅದಕ್ಕ ಮಾಮ ಅಂತ ಕರ್ಸಾಕ ಕರ್ಸಾರ. ಇಲ್ ಬಿಡ್ರಿ, ಮಾಮ ಅಂತನ ಕರಿತೀನಿ ಅಂತ ನಿಮ್ಗೇನ್ ಮ್ಯಾಲಿದ್ದು.
ಅದು.
ನಂದ್ ಹೆಸರು ಕೇಳಲ್ಲನ್ರಿ?
ಹೇಳ್ರಿ, ನಿಮ್ಮ ಹೆಸರು ಏನ್ರಿ ಮತ್ತ?
ಮತ್ ನೀವ್ ಕೇಳ್ರಿ.
ನೀವು ಫಸ್ಟ್ ಹೇಳ್ರಿ, ನಾವು ಕೇಳ್ತೀವಿ.
ನಮ್ ನಾವ ನಾಮಕರಣ ಮಾಡ್ಕೊಳ್ಳೋದ ನಮಗ.
ನೀವು ಫಸ್ಟ್ ಕೇಳ್ರಿ.
ನನ್ನ ಹೆಸರ್ರಿ ಹೂಮಾರು ಗುಂಡಿ ಅಂತ.
ಆ ವಾ ವಾ ವಾ, ಹೆಸರ ಎಷ್ಟು ಗುಂಡು ಗುಂಡು ಕೈ ಅಂದ ಮ್ಯಾಲ.
ಮತ್ತಿನ್ನ ಏನೇನ್ ಇರ್ಬೇಕು?
ಇಲ್ಲ, ನಾ ಹೆಸರದ ಹೇಳಿದ್ದು.
ಇವ ಏನಿ ಇಟ್ಟಿಟ ಡೆವಲಪ್ ಅವನು ಹೆಂಗಿಂಗ ನಡ್ಯಾಕತ್ತಾನ.
ನಿಂದು ಹಿಂಗ ಇಲ್ಲ ಹಿಂಗ.
ಬಾಳ ಎಕ್ಸ್ಪೀರಿಯನ್ಸ್ ಬಾಳ ಐತ್ರಿ ಸರ್.
ಏ, ಹಂಗೇನಿಲ್ರಿ ಸ್ವಲ್ಪ.
ಇಲ್ರಿ, ಮುಂದಿನ ಪೂಚ್ರಿ.
ಅಲ್ರಿ,
ಹಾ ರೀ.
ನೀನ್ ಏನಾನ ಒಪ್ಪಿದ್ರಪ್ಪ ಅಂದ್ರ ಈ ಗುಂಡ ಈ ಗುಂಡಿ ಹೃದಯ ಒಂದಾಗಿ ಈ ಗುಂಡನ ಹೃದಯದ ರಾಣಿಯಾಗಿ ನೋಡ್ ಮತ್ತೆ.
ಹಾ. ಏ ಏ, ಮೂಡ್ ಹಳೆ ಮೂಡ್ ಏನದೆ?
ಏ, ನಿಂದು ಬಾಳ ಚಂದ ಐತಂದ
ಏನು?
ಹೆಸರು.
ಹಾಗಾದ್ರೆ ನಿಮ್ ಗಾಡಿ ಒಳಗ್ ನನ್ನ ಕುಂದ್ರಿಸ್ಕೊಂಡು ಮುಂದಿನವ್ರ ಮಠ ಕರ್ಕೊಂಡೋಗ್ ಬಿಡ್ತೀರಾ?
ನೀನು ಅಂದಪ್ಪ ಅಂದ್ರ ಬರೀ ನನ್ನ ಗಾಡ್ಯಾಗಲ್ಲ, ನನ್ನ ಹೃದಯದ ಕುಂಚದ ರೆಡಿ ಇದೀನಿ.
ಹಾ.
ಆದ್ರ ನೀನು ಗಟ್ಟಿರ್ಬೇಕು ನೋಡು.
ಅಯ್ಯೋ, ಬ್ಯಾತನಕ ಗಟ್ಟಿಯಾಗಿ ಬಂದೀವತ್ತ.
ಯಾಕಂದ್ರ ನಮ್ದು ಹೇಳಿ ಕೇಳಿ ಹಳೆ ಮಾಡಲ್ ಗಾಡ, ಸ್ವಲ್ಪ ಹಿಂದಕ ಮುಂದಕ ಮಾಡೋದ್ ಜಾಸ್ತಿ.
ಹಾ.
ನೀನ್ ಸ್ವಲ್ಪ ಗಟ್ಟಿ ಮನ್ಸ್ ಅಷ್ಟ.
ಅಲ್ರಿ, ನೀವು ನನ್ನ ಕುಂದ್ರಾಗ ಜಾಗ ಕೊಡ್ತೀರಂದ್ರ, ಅದು ಅಲ್ದ ಮತ್ತೆ ನಿಮ್ ಹೃದಯದ ಜಾಗ ಕೊಡ್ತೀರಂದ್ರ ಮತ್ತೆ ನಾ ಯಾಕ್ ಬಿಡ್ರಿ? ಹಂಗಂದ್ರ ಇದ ಹುರುಪನ್ಯಾಗ
ಎಬಸ.
ಯಾವಸಕ್ ತಯಾರದೀವಿ. ಆದ್ರ ನಮ್ಮ ಡೈಲಾಗ್ ನಾವು ಮಿಸ್ ಮಾಡಂಗಿಲ್ಲ.
ಹೇಳ್ರಿ.
6 ಸಲ ಅಲ್ಲ, 60 ಸಲ ಸೋತ್ರು. ತಮ್ಮ, ನೀ ಇಲ್ಲಿದೆ, ನೀ ಇಲ್ಲದೆ ಪಕ್ಕ RCB fan ಅದ ನಾವು. ಯಾರಪ್ಪ RCB fan? ಕೈ ಎತ್ತಿ ನೋಡೋಣ.
ಏ, ಇಲ್ಲೇ ಅದೀವ್ರಿ ಮೇಡಮ, RCB fan ಪಕ್ಕ.
ಆ? ಕಾಕಾ.
ಮಾಮ ಅಂತ ಕರೆದ್ರಿ, ಮತ್ತೆ ಕಾಕಾ ಅಂತೀರಲ್ರಿ ನೀವು.
ಎಮೋಷನಲ್ ಅದು, ಫೀಲಿಂಗ್ ನಾಗ ಬಂತದು.
ಎಮೋಷನಲ್ ಆಗ ಮಾಮ ಅಂತ ಜಾಸ್ತಿ ಹೇಳ್ಬೇಕು, ಅದು ಬಿಟ್ಟು ಮತ್ತೆ ಕಾಕಾ.
ಮಾಮ, ಏನಾಗ್ಲಿ ಮಾಮ, ನೀನು RCB fan ಅದ ಅಂದ್ಮೇಲೆ ತನಕ ಇವತ್ತಿನಿಂದ 10-12 ಆಗೋದು ಗ್ಯಾರಂಟಿನೇ ಐತ್ ಮಾಮ, ಬಿಡಂಗಿಲ್ಲ.
RCB.
ನೋಡ್ ದೋಸ್ತ, 2024ರಂತೂ ಹೋತ, ಇನ್ 25 ಬಂದೈತಿ. 25ರ ಕಪ್ಪು ಕಪ್ಪು ತಯಾರು ಮಾಡೋ ಪಿಂಡ್ರಿ ಮಗ ಅವರಪ್ಪ ನಮ್ಮವನ ಅದನ್ನ. ಜೈ RCB.